ತಲೆ ಮಾಂಸ ಅಂದರೆ ಎಲ್ರಿಗೂ ಬಲು ಇಷ್ಟ. ಆದರೆ ಈ ಕ್ಲೀನ್ ಮಾಡೋದೈತಲ್ಲ, ಇದೇ ದೊಡ್ಡ ತಲೆನೋವು. ಫಸ್ಟು ಬರ್ನರ್ ತಗೊಂಡು ಚೆನ್ನಾಗಿ ಸುಡಬೇಕು. ಸುಟ್ಟ ಮೇಲೆ ತಲೆನೋವು ಜಾಸ್ತಿ ಇರೋಂಥದ್ದು. ಯಾರಿಗಾರು ತಲೆ ಮಾಂಸ ಇಷ್ಟನೋ ಕಾಮೆಂಟ್ ಮಾಡಿ. ಸೊ ನನಗಂತೂ ತಲೆ ಮಾಂಸ ತಿನ್ನಲ್ಲ, ಯಾಕೆಂತ ಹೇಳಿದ್ರೆ ಸುಟ್ಟಿರ್ತಾರಲ್ಲ, ಅದೊಂಥರ ಸ್ಮೆಲ್ ಇರುತ್ತೆ, ನನಗಂತೂ ಆಗಲ್ಲ. ಆದರೆ ನಮ್ಮ ಅಪ್ಪಗೆ ಬೇಕಂತೆ. ಸೊ ಹಾಗಾಗಿ ಇದನ್ನ ಕ್ಲೀನ್ ಮಾಡ್ತಾಯಿದ್ದೀನಿ.
ఏంది రాత్రి
ಕ್ಲೀನ್ ಮಾಡಬೇಕಾದ್ರೆ ಒಂದು ಚಾಕು ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ಬರ್ನ್ ಮಾಡೋ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ. ಜಾಸ್ತಿ ಬರ್ನ್ ಮಾಡಿದ್ರು ಅಷ್ಟೇ ಆ ಸ್ಮೆಲ್ಲು ಓವರ್ ಆಗಿಬಿಡುತ್ತೆ, ಮತ್ತು ತಿನ್ನೋಕ್ಕಾಗೋದಿಲ್ಲ. ಲೈಟಾಗಿ ಬರ್ನ್ ಮಾಡ್ಕೋಬೇಕು. ಬನ್ನಿ, ಬರ್ನ್ ಮಾಡಾದಮೇಲೆ ನೋಡೋಣ.
ఆడ చూసి తలకాయ సెంటుతావల్ల అట్లా.
ಸೊ ಫೈನಲಾಗಿ ಒಂದು ಮಟ್ಟಕ್ಕೆ ಬರ್ನ್ ಆಯಿತು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿ ಬರ್ನ್ ಆಗುತ್ತೆ. ಬರ್ನ್ ಆದಮೇಲೆ ಚಾಕು ತಗೊಂಡು ಆ ಬ್ಲ್ಯಾಕ್ ಇರುತ್ತಲ್ಲ, ಸೊ ಅದೆಲ್ಲ ನೀಟಾಗಿ ಒರೆಸ್ಬಿಡ್ಬೇಕು.
ఇంకా ఇంకా ಬಿಡು.
ಸೊ ಒರೆಸ್ಬಿಟ್ಟ ಮೇಲೆ ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನೂ ಇದಕ್ಕೆ ತುಂಬಾ ಕೆಲಸಗಳೈತೆ. ಫಸ್ಟ್ ಅದನ್ನೆಲ್ಲ ಒರೆಸ್ಬಿಟ್ಟು ಏನು ಕೂದಲೆಲ್ಲೋ ಇಲ್ಲ ಕೂದಲಿದ್ದರೆ ಮತ್ತೆ ಅದನ್ನ ಇನ್ನೊಂದು ಸರಿ ಬರ್ನ್ ಮಾಡ್ಕೋಬೇಕು. ಸೊ ಬರ್ನ್ ಮಾಡ್ದೆಲ್ಲ ಆದಮೇಲೆ ನೀರು ತಗೊಂಡೋಗಿ ಒಂದು ಬಕೆಟಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ನೆನೆ ಹಾಕಬೇಕು. ನೆನೆ ಹಾಕ್ಬಿಟ್ಟು ಮತ್ತು ನೀಟಾಗಿ ಅದನ್ನ ಬ್ರಷ್ ತಗೊಂಡು ಉಜ್ಜಬೇಕು. ಸೊ ಉಜ್ಜಿದ್ರೆ ಯಾವ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಬ್ಲ್ಯಾಕೆಲ್ಲ ಹೊರ್ಟೋಗುತ್ತೆ. ಸೊ ಆಮೇಲೆ ಆ ಸ್ಮೆಲ್ಲು ಸಹ ನಮ್ಗೆ ಜಾಸ್ತಿ ಬರೋದಿಲ್ಲ. ಆಮೇಲೆ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಸೊ ತಲೆ ಮಾಂಸ ಎಲ್ರಿಗೂ ಇಷ್ಟನೇ. ಸೊ ನೀವೇನು ತಿಂದಿದ್ದೀರೆ ಒಂದು ಕಾಮೆಂಟ್ ಮಾಡಿ. ಉಜ್ಜಬೇಕಾದ್ರೆ ಚೆನ್ನಾಗಿ ಉಜ್ಜಿ, ಸೊ ಬ್ಲ್ಯಾಕೆಲ್ಲ ಹೊರ್ಟೋಗ್ಬೇಕು, ಹಂಗೆ ಉಜ್ಜಬೇಕು.
ముప్పై కేజీలు అయినా ముప్పై.
ಬನ್ನಿ ನೋಡೋಣ.
ఉమ్.
ಫೈನಲಾಗಿ ಇಷ್ಟು ಮಟ್ಟಕ್ಕೆ ನಾವು ಕ್ಲೀನ್ ಮಾಡ್ಕೋಬೇಕು. ಇಷ್ಟು ಕ್ಲೀನ್ ಮಾಡಿದ್ಮೇಲೆ ಇನ್ನು ತಲೆನೋವು ಏನಪ್ಪ ಅಂತಂದರೆ ಇದು ಕಟ್ ಮಾಡೋದು. ಕಟ್ ಮಾಡಬೇಕಂದ್ರೆ ನೀಟಾಗಿ ಮಾಡಬೇಕು, ಇಲ್ಲಾಂದರೆ.